ಏನು Wonderla ಬಿಟ್ಟು ಹೋಗ್ತಾ ಇದೀವಾ? ಅಮ್ಮ ಏನಮ್ಮ ಹೇಳ್ತಾ ಇದ್ದೀರಾ? ಹೌದಚ್ಚು, Wonderla ಬಿಟ್ಟು ಹೋಗ್ತಾ ಇದೀವಿ. ಅಮ್ಮ ಈಗಷ್ಟೇ ಅಮ್ಮ ಬಂದಿರೋದು. ನಾನ್ ಬರೇ ಮೂರೇ ಮೂರ್ ಗೇಮಲ್ಲಿ ಮಾತ್ರ ಆಟ ಆಡಿದ್ದು, ಇನ್ನ ನೀರಲ್ಲೆಲ್ಲ ಆಟ ಆಡಕ್ಕಿದೆ ಗೊತ್ತಾ? ಅಷ್ಟ್ ಬೇಗ ಹೋಗೋಣ ಅಂತ ಹೇಳ್ತಾ ಇದ್ದೀರಲ್ಲಮ್ಮ. ಏನಚ್ಚು ಮಾಡೋದು, ಚುಮ್ಮಿಯರ ಅಜ್ಜಿಗೆ ತುಂಬಾ ಸೀರಿಯಸ್ ಆಗಿದೆಯಂತೆ, ಅದಕ್ಕೆ ದೊಡ್ಡಮ್ಮ ಕಾಲ್ ಮಾಡಿ ಹೇಳಿದ್ರು ಬನ್ನಿ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು, ಅದಕ್ಕೆ ಹೋಗೋಣ ಅಂತ ಹೇಳ್ತಾ ಇರೋದು. ಸುಮ್ ಸುಮ್ನೆ ಯಾರಾದ್ರೂ ಹೋಗೋಣ ಅಂತ ಹೇಳ್ತಾರಾ? ಚಿಕ್ಕಮ್ಮ, ನಮ್ಮ ಅಜ್ಜಿಗೆ ಹುಷಾರಿಲ್ವಾ? ಹೋಗೋಣ ಬನ್ನಿ ಚಿಕ್ಕಮ್ಮ. ಅಯ್ಯೋ ಅಳ್ಬೇಡ ಚುಮ್ಮಿ, ಅಳ್ಬೇಡ ಚೋಟು, ನಾನು ಕರ್ಕೊಂಡು ಹೋಗ್ತೀನಿ. ಯಾಕೆ ಅಳ್ತಾ ಇದ್ದೀರಾ? ನಿಮ್ಮ ಅಜ್ಜಿಗೆ ಏನಾಗ್ಲಿಲ್ಲ, ಅವ್ರು ಚೆನ್ನಾಗೇ ಇದ್ದಾರೆ, ನಿಮ್ಮನ್ನ ನೋಡ್ಬೇಕಂತ ಹೇಳಿದ್ರಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆಯ್ತಾ? ಆಯ್ತು ಚಿಕ್ಕಮ್ಮ, ಬೇಗ ಹೋಗೋಣ, ನಮ್ಮ ಅಜ್ಜಿನ ನೋಡ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ಸರಿ ಸರಿ, ನಾನು ಕರ್ಕೊಂಡು ಹೋಗ್ತೀನಿ, ನೀವಿಬ್ರು ಹೋಗಿ ಊಟ ಮಾಡಿ ಮೊದ್ಲು, ಆಯ್ತಾ? ಊಟ ಮಾಡ್ಬಿಟ್ಟು ಎಲ್ರು ಹೊರಡೋಣ. ಅಮ್ಮ, ಅವ್ರ ಅಜ್ಜಿಗೆ ತಾನೇ ಹುಷಾರಿಲ್ಲ, ಅವರನ್ನ ಮನೆ ಕರ್ಕೊಂಡೋಗಿ ಬಿಟ್ರೆ ಆಯ್ತಮ್ಮ? ಇನ್ ಸ್ವಲ್ಪ ಹೊತ್ತು ನೀರಲ್ಲಿ ಆಟಾಡ್ಬಿಟ್ಟು ಹೋಗೋಣ ಅಮ್ಮ, ಪ್ಲೀಸ್ ಅಮ್ಮ, ತುಂಬಾ ಆಸೆ ಆಗ್ತಾ ಇದೆ ಅಮ್ಮ. ಅಚ್ಚು, ನಾನು ನಿನ್ಗೆ ಎಷ್ಟ್ ಸಲ ಹೇಳೋದು? ಅವ್ರ ಅಜ್ಜಿಗೆ ಸೀರಿಯಸ್ ಆಗಿದೆ, ಅವ್ರ ಅಜ್ಜಿ ಮಕ್ಕಳನ್ನ ಕರ್ಕೊಂಡ್ ಬರಕ್ ಹೇಳಿದ್ದಾರೆ ಗೊತ್ತಾ? ಅವರನ್ನ Wonderla ಕರ್ಕೊಂಡ್ ಬಂದಿದ್ದಕ್ಕೆ ಈ ತರ ಆಯ್ತು. ಅವ್ರನ್ನ ಒಂದ್ ವೇಳೆ ದೊಡ್ಡಮ್ಮನೊಟ್ಟಿಗೆ ಕಳಿಸಿದ್ವಿ ಅಂದ್ರೆ ನಾವು ವಂಡರ್ಲಾದಲ್ಲಿ ಆಟ ಆಡ್ಕೊಂಡು ಹೋಗ್ಬೋದಾಗಿತ್ತು. ಏನ್ ಮಾಡೋದು, ಹಿಂಗೆ ನಡಿಬೇಕಂತ ಇದೆ, ಏನು ಮಾಡಕ್ಕಾಗಲ್ಲ, ಸರಿನಾ? ಅವ್ರನ್ನ ಕರ್ಕೊಂಡೋಗಿ ಮೊದ್ಲು ಅವ್ರ ಅಜ್ಜಿ ಮನೆಗೆ ಸೇರಿಸ್ಬೇಕು. ಅಜ್ಜಿಗೆ ಹುಷಾರಿಲ್ಲ ಅಂದ ತಕ್ಷಣ ಹೆಂಗ್ ಅಳ್ತಾ ಇದಾರೆ ನೋಡ್ದಾ ಇಬ್ರು? ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಅಳ್ತಾ ಇದಾರೆ ಅಂತ ನೀವು ಹೇಳ್ತಾ ಇದ್ದೀರಾ? ಊಟ ಮಾಡಿ ಅಂತ ನೀವು ಹೇಳಿದ ತಕ್ಷಣ ಅಜ್ಜಿಗೆ ಹುಷಾರಿಲ್ಲ ಚಿಕ್ಕಮ್ಮ ನನಗೆ ಬೇಡ ಅಂತ ಹೇಳದ್ಬಿಟ್ಟು ಮೊದ್ಲು ಕೂತ್ಕೊಂಡಿದ್ದಾರೆ ಬಿರಿಯಾನಿ ತಿನ್ನಕ್ಕೆ. ಅವರಿಗೆ ಅಜ್ಜಿ ಮೇಲೆ ಪ್ರೀತಿ ಅಂತೆ, ಅಳ್ತಾ ಇದಾರಂತೆ. <laughs> ಅಚ್ಚು, ಹೊಟ್ಟೆ ಹಶ್ವಾಯ್ತು ಅಂದ್ರೆ ಯಾರಿಗ್ ಹುಷಾರಿದ್ರೇನು ಇಲ್ಲ ಅಂದ್ರೇನು ಊಟ ಮಾಡ್ಲೇಬೇಕು, ಯಾಕಂದ್ರೆ ನಮ್ಗೆ ತಡ್ಕೊಳಕ್ಕೆ ಶಕ್ತಿ ಕೊಡಲ್ಲ ದೇವ್ರು, ಗೊತ್ತಾಯ್ತಾ? ಅಮ್ಮ ಪ್ಲೀಸ್ ಅಮ್ಮ, ಇನ್ನೊಂದು 1 ಅವರ್ ಆದ್ರೂ ಆಟ ಆಡ್ಕೊಂಡು ಹೋಗೋಣ ಅಮ್ಮ. ಅಮ್ಮ ಹೆಂಗಿದ್ರೆ ನಾವ್ ಇವತ್ತು ಹೋಗೋದಕ್ಕೆ ಲೇಟೇ ಆಗತ್ತೆ ಅಮ್ಮ, ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಹೋಗೋಣ ಅಮ್ಮ, ಪ್ಲೀಸ್ ಅಮ್ಮ. ರೀ, ಇವಳು ಹಿಂಗೆ ಮಾತಾಡ್ಕೊಂಡಿರ್ಲಿ, ಅಲ್ಲಿ ಊಟ ಖಾಲಿ ಆದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ ನೋಡೋಣ. ಮೊದ್ಲು ನಡೀರಿ, ಎಲ್ರು ಊಟ ಮಾಡೋಣ.
ಹೌದೌದು ಸ್ವೀಟಿ, ನೀನ್ ಹೇಳೋದನ್ ಸರಿನೇ. ಅಲ್ಲಿ ತುಂಬಾ ಜನ ಬೇರೆ ನಿಂತ್ಕೊಂಡಿದ್ದಾರೆ. ಸರಿ ಬನ್ನಿ, ಎಲ್ಲ ಹೋಗೋಣ.
ಇವಾಗ್ಲೇ ಚುಮ್ಮಿ ಅವ್ರ ಅಜ್ಜಿಗೆ ಹುಷಾರಿಲ್ದೆ ಆಗ್ಬೇಕಾ? ನೀನ್ ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ನೀನ್ ಆಸೆ ಪಟ್ಟಿದ್ ನಡೀತಲ್ಲ. ಹೋಗು, ಅಲ್ಲಿ ಬಿರಿಯಾನಿ ಹಾಕ್ತಾ ಇದಾರಂತೆ, ಖಾಲಿ ಆಗ್ಬಿಟ್ರೆ ಏನ್ ಮಾಡ್ತೀಯಾ? ಹೋಗ್ ತಿನ್ನೋಗು. ಹೌದು ಅಚ್ಚು, ಬಿರಿಯಾನಿಗೆ ಖಾಲಿ ಆದ್ರೆ ಹೆಂಗೆ ಮಾಡೋದು? ತುಂಬಾ thanks ಆಯ್ತಾ? ನೀನು ಬಾ, ಬಿರಿಯಾನಿ ತಿನ್ನೋಣ. ಎಷ್ಟ್ ಆಸೆ ಪಟ್ಟು ವಂಡರ್ಲಾದಲ್ಲಿ ಆಟ ಆಡೋಣ ಅಂತ ಬಂದ್ವಿ ಅಂದ್ರೆ ಅಷ್ಟ್ ಬೇಗ ಈಗ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ Wonderla. ಇನ್ನೊಂದ್ಸಲ ಹೆಂಗಾದ್ರೂ ಮಾಡಿ ಬಂದು ಇಡೀ ದಿನ ಆಟ ಆಡ್ಬಿಟ್ಟೆ ಹೋಗ್ತೀನಿ. ಬಾಯ್ ಬಾಯ್ Wonderla.
ಅಚ್ಚು, ಏನಮ್ಮ? ಅಯ್ಯೋ ಅಳ್ಬೇಡ ಬಾ ಅಚ್ಚು, ಬೇಗ ಊಟ ಮಾಡ್ಬಾ, ಊಟ ತೆಗ್ದಿಟ್ಟಿದೀನಿ ಬಾ. ಅಮ್ಮ ಒಂದೇ ಒಂದ್ಸಲ ಅಮ್ಮ, ಒಂದೇ ಒಂದ್ಸಲ ನೀರಲ್ಲಿ ಹಿಂಗೆ ಈಜಾಡ್ಕೊಂಡು ಆಟ ಆಡ್ಕೊಂಡ್ ಬಿಟ್ಟು ಬಂದ್ಬಿಡ್ತೀನಮ್ಮ, ಪ್ಲೀಸ್ ಅಮ್ಮ, ನನ್ಗೆ ಊಟನೂ ಬೇಡ ಅಮ್ಮ. ಅಚ್ಚು, ನಾನು ನಿನ್ಗೆ ಎಷ್ಟು ಹೇಳಿದ್ರೇನು ಅರ್ಥನೇ ಆಗ್ತಾ ಇಲ್ವಲ್ಲ? ಚುಮ್ಮಿ ಅವ್ರ ಅಜ್ಜಿ ಮನೆ ತುಂಬಾ ದೂರ ಇದೆ ಬೆಂಗಳೂರಿಂದ, ಗೊತ್ತಾಯ್ತಾ? ಅವ್ರ ಅಜ್ಜಿ ಮನೆಗೆ ಹೋಗ್ಬೇಕಂದ್ರೆ ತುಂಬಾ ಲೇಟ್ ಆಗತ್ತೆ. ಈಗ ಹೊರಟು ಅಂದ್ರೆ ರಾತ್ರಿ ಹೆಂಗೋ ಹೋಗಿ ತಲುಪ್ಬೋದು, ಗೊತ್ತಾಯ್ತಾ? ಅದಕ್ಕೆ ಹೇಳ್ತಾ ಇರೋದು. ಬಾ, ಇನ್ನೊಂದಿನ ಅಕ್ಕನ್ನು ನಿನ್ನನ್ನ ಇಬ್ಬರನ್ನ ಮಾತ್ರ Wonderla ಕರ್ಕೊಂಡ್ಬಂದು ಇಡೀ ದಿನ ಆಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ಆಯ್ತಾ? ಬೇಜಾರ್ ಮಾಡ್ಕೊಂಬೇಡ, ಬಾ ಈಗ ಬಂದು ಊಟ ಮಾಡು. ಬೇಗ ಹೊರಡ್ಬೇಕಲ್ಲ, ಎಷ್ಟ್ ಸಲ ಹೇಳದ್ ನಾನು ನಿನ್ಗೆ? ಇನ್ನೊಂದಿನ ನೀವು ಕರ್ಕೊಂಡ್ ಬರ್ತೀರಾ ಅಮ್ಮ? ಈಗ್ಲೇ ನಿಮ್ಮ ಹತ್ರ ಒದ್ದಾಡಿ ಒದ್ದಾಡಿ ನಾನು ಹೆಂಗಾದ್ರೂ ನಿಮ್ ಕಾಲ್ ಕೈಗೆಲ್ಲ ಬಿದ್ದು ಕರ್ಕೊಂಡ್ ಬಂದಿದ್ದೀರಾ, ಇನ್ನೊಂದಿನ ಕರ್ಕೊಂಡ್ ಬರ್ತೀರಾ ಅಂತ ನನ್ ಕನ್ಸಲ್ಲೂ ಅನ್ಕೊಳ್ಳಲ್ಲ. ನನ್ ವಯಸ್ಸಾದ್ಮೇಲೆ ನೀವು ಕರ್ಕೊಂಡ್ ಬರೋದು. <laughs> ಅಚ್ಚು ಚೆನ್ನಾಗ್ ಮಾತಾಡೋದ್ ಕಲ್ತಿದ್ಯಾ ಅಚ್ಚು, ನೀನ್ ಬಾ ಅಚ್ಚು, ನನ್ ಮಾತ್ ಕೇಳ್ಬಾ, ಐಸ್ ಕ್ರೀಮ್ ಕೊಡಿಸ್ತೀನಿ ಆಯ್ತಾ? ಇಷ್ಟೊಂದ್ ಮಕ್ಳನ್ನ ಕರ್ಕೊಂಡ್ ಬಂದ್ರೇನು ಎಲ್ಲಾ ಮಕ್ಳು ಏನ್ ಒಂದ್ಸಲ ಹೇಳಿದ ತಕ್ಷಣ ಹೆಂಗ್ ಮಾತ್ ಕೇಳ್ತವೆ, ಆದ್ರೆ ಈ ಅಚ್ಚು ಮಾತ್ರ ಒಂದ್ 10 ಸಲ ಬೊಗಳ್ಬೇಕು ನಾವು. ಆಮೇಲೆ ಮಾತ್ ಕೇಳೋದು. ಏನ್ ಮಾಡೋದಿಂತ ಹುಡುಗಿ ಇಟ್ಕೊಂಡು. ಚುಮ್ಮಿ ಅಕ್ಕ, ಬಿರಿಯಾನಿ ಚೆನ್ನಾಗಿತ್ತಾ? ತುಂಬಾ ಚೆನ್ನಾಗಿತ್ತು ಅಚ್ಚು. ಹೌದಾ? ಹೌದು, ನನ್ಗೆ ಚಿಕನ್ ಪೀಸ್ ಮಾತ್ರ ಸ್ವಲ್ಪ ಕಡಿಮೆ ಇತ್ತು, ನಿನಗೆಲ್ಲ ಫುಲ್ ಸಿಕ್ತಾ ಚಿಕನ್ ಪೀಸು, ಲೆಗ್ ಪೀಸ್ ಎಲ್ಲ ಸಿಕ್ತಾ? ನಿಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತನ್ಬಿಟ್ಟು ಅಮ್ಮ Wonderla ದಿಂದ ಅರ್ಧದಲ್ಲೇ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿನಗೆ ಅಜ್ಜಿಗೆ ಹುಷಾರಿಲ್ಲ ಅಂತ ಫೀಲ್ ಇಲ್ದೆ ಚಿಕನ್ ಪೀಸು ಕಡಿಮೆ ಇತ್ತು ಅಂತ ಕೇಳ್ತಾ ಇದೀಯಾ? ಹೌದೌದು, ನಮ್ಮ ಅಜ್ಜಿಗೆ ಹುಷಾರಿಲ್ಲ. ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯಾ ಚುಮ್ಮಿ ಅಕ್ಕ? ಹಂಗೆ ಎಸ್ಕೇಪ್ ಆಗ್ಬಿಟ್ಲು. ಏಯ್ ಚೋಟು, ನಿಮ್ಮ ಅಕ್ಕನ್ ತರ ನೀನು ಆಕ್ಟಿಂಗ್ ಮಾಡ್ತಾ ಇದೀಯಾ? ಅಜ್ಜಿಗೆ ಹುಷಾರಿಲ್ಲ ಅಂತ ಅನ್ಬಿಟ್ಟು. ಇಲ್ಲ ಅಚ್ಚು, ನನ್ಗೆ ಅಜ್ಜಿಗೆ ಹುಷಾರಿಲ್ಲ ಅಂತ ಅಳು ಬರ್ತಾ ಇಲ್ಲ. Wonderla ದಲ್ಲಿ ಇನ್ನೂ ಆಟ ಆಡೋಣ ಅಂತ ಇದ್ದೆ, ಅಷ್ಟೇಗ ಚಿಕ್ಕಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಅಳು ಬರ್ತಾ ಇದೆ. ಹೌದಾ ಚೋಟು, ನನ್ಗೂ ಅದಕ್ಕೆ ಅಳು ಬರ್ತಾ ಇದೆ. ಆದ್ರೆ ನಿಮ್ಮ ಅಕ್ಕ ಇದ್ದಾಳಲ್ಲ ಆಕ್ಟಿಂಗ್ ಮಳ್ಳಿ, ಅವಳು ಅಜ್ಜಿಗೆ ಹುಷಾರಿಲ್ಲ ಅಂದ ತಕ್ಷಣ ಅಳ್ತಾ ಅಳ್ತಾ ಚೆನ್ನಾಗ್ ಬಿರಿಯಾನಿ ತಿಂದಲ್ಲ ಚೋಟು? ಅವಳು ಯಾವಾಗ್ಲೂ ಹಂಗೆ ತಾನೇ, ನಿನಗೆ ಗೊತ್ತಿಲ್ವಾ ಅಚ್ಚು? ಮನೇಲಿ ಯಾವಾಗ್ಲೂ 3 ಹೊತ್ತಿಗೆ 6 ಹೊತ್ತು ಊಟ ಮಾಡ್ಕೊಂಡು ಟಿವಿ ನೋಡ್ಕೊಂಡು ಸುಮ್ನೆ ಮಲಗಿರ್ತಾಳೆ. ವೇಸ್ಟ್ ಫೆಲೋ ಚುಮ್ಮಿ ಅಕ್ಕ.
ಹಾ ಆಯ್ತಾಯ್ತಪ್ಪ, ಇರ್ಲಿ ಬಿಡು, ನೀನ್ ಹೇಳ್ದಂಗೆ ಇರ್ಲಿ.
ಅಯ್ಯೋ ಯಾಕ್ರಿ, ಏನಾಯ್ತು, ಸಿಟ್ಟಾಗಿದ್ದೀರಾ?
ಡ್ರೈವರ್ ಹತ್ರ ಹೇಳ್ದೆ, ಹಿಂಗಾಗ್ಬಿಡ್ತಪ್ಪ, ರಿಲೇಷನ್ ಅಲ್ಲಿ ಒಬ್ರು ನಾವು ನೋಡಕ್ ಹೋಗ್ಬೇಕು, ಹಂಗೆ ಕೊಡಗು ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಕಾಗೆಹಳ್ಳಿಗೆ ಹೋಗ್ಬಿಡೋಣ ಅಂತ ಕೇಳಿದ್ದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ.
ರೀ ಅದೇಂಗ್ರಿ ಕರ್ಕೊಂಡು ಹೋಗ್ತಾರೆ? ಅದು Wonderla ಹೋಗುವಂತ ಗಾಡಿ ನಿಮಗೆ ಗೊತ್ತಿಲ್ವಾ?
ಹೌದು ಸ್ವೀಟಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಬೇಕಾ ನಿನ್ಗೆ ದುಡ್ಡು ಕೊಡ್ತೀನಪ್ಪ ಅಂತ ಹೇಳ್ದೆ, ಅದಕ್ಕೆ ಆಗಲ್ಲ ಅಂತ ಹೇಳೋದಕ್ಕೆ ಸಿಟ್ಟಾಗಿ ಹೇಳ್ತಾ ಇದ್ದಾನೆ. ಅದಕ್ಕೆ ನನಗೂ ಸಿಟ್ಟು ಬಂದ್ಬಿಡ್ತು.
ಹೌದಾ
ಗಾಡಿಯಲ್ಲಿ ಏನೋ GPS ಇರುತ್ತಂತೆ, ಗಾಡಿ ಎಲ್ಲಿ ಹೋಗತ್ತೆ ಅಂತ ಓನರಿಗೆ ಗೊತ್ತಾಗತ್ತೆ ಸರ್, ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ದ. ಮತ್ತೆ ಅದಕ್ಕೆ ಸರಿ ಅಂತ ಸುಮ್ಮನೆ ಅದೇ. ಏನ್ ಮಾಡೋದೀಗ ಹೇಳು ನೋಡೋಣ.
ರೀ, ಇಲ್ಲಾಂದ್ರೆ ನಾವು ಕಾಗೆಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಕೊಡಗು ಹೋದ್ರೆ ಆಗಲ್ವಾ?
ಇಲ್ಲಿಂದ ಕಾಗೆಹಳ್ಳಿ ಹೋಗಿ ಮತ್ತೆ ಅಲ್ಲಿಂದ ಮತ್ತೆ ಕೊಡಗು ಹೋಗೋದಾದ್ರೆ 2 ದಿನ ಬೇಕಾಗತ್ತೆ ಸ್ವೀಟಿ.
ಇಲ್ಲಾಂದ್ರೆ ಒಂದು ಐಡಿಯಾ ಮಾಡೋಣ ರೀ, ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಈ Wonderla ಗಾಡಿಯಲ್ಲೇ ಮನೆಗೆ ಹೋಗಿ ಕಾಗೆಹಳ್ಳಿಗೆ, ನಾನು ಚುಮ್ಮಿ ಮತ್ತೆ ಚೋಟುನ್ ಇಬ್ಬರನ್ನ ಕರ್ಕೊಂಡು ಗೌರ್ಮೆಂಟ್ ಬಸ್ಸಲ್ಲಿ ಕೊಡಗು ಹೋಗ್ತೀನಿ.
ಹಂಗೂ ಮಾಡ್ಬೋದು ಸ್ವೀಟಿ. ಈ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಮನೇಲಿ ಬಿಟ್ಬಿಟ್ಟು ಆಮೇಲೆ ನಾನು ಮತ್ತೆ ಬಸ್ ಹತ್ತಿ ಕೊಡಗು ಬರ್ತೀನಿ, ಆಯ್ತಾ?
ಸರಿ ರೀ. ಅಮ್ಮ, ನಾವೆಲ್ಲಿರೋದು? ನೀವಿಬ್ರು ಕೊಡಗು ಹೋಗ್ಬಿಟ್ರೆ ನಾವಿಬ್ರೇ ಇರೋದ ಮನೇಲಿ, ಅನು ಅಕ್ಕ ಮತ್ತೆ ನಾನು. ಸರಿ ರೀ, ಅನು ಮತ್ತೆ ಅಚ್ಚು ಇಬ್ರನ್ನು ಕರ್ಕೊಂಡು ಹೋಗ್ತೀನಿ ರೀ.
ಸರಿ, ನೀನ್ ಹೆಂಗ್ ಹೇಳ್ತೀಯೋ ಹಂಗೆ.
ಅತ್ತೆ, ಏಂಜಲಿ? ಅತ್ತೆ, ನಾನು ದೊಡ್ಡತ್ತೆ ಅಜ್ಜಿನ ನೋಡಕ್ ಬರ್ತೀನಿ, ನನ್ನನ್ನು ಕರ್ಕೊಂಡೋಗಿ. ಆಂಟಿ, ನಾನು ಕೊಡಗು ನೋಡ್ಲಿಲ್ಲ, ನನ್ನನ್ನು ಕರ್ಕೊಂಡೋಗಿ. ಆಂಟಿ, ನಾನು ಆ ಊರಿಗೆ ಬರ್ತೀನಿ, ನಾನು ಆ ಊರ್ನ ನೋಡ್ಲಿಲ್ಲ. ಅಯ್ಯೋ ಲಿಲ್ಲಿ, ನಾವೇನು ಟೂರ್ ಸುತ್ತಕ್ ಹೋಗ್ತಾ ಇಲ್ಲ, ಅವ್ರ ಅಜ್ಜಿಗೆ ಹುಷಾರಿಲ್ವಲ್ಲ ನೋಡಕ್ ಹೋಗ್ತಾ ಇರೋದು. ಹೋಗ್ಬಿಟ್ಟು ಒಂದೇ ದಿನದಲ್ಲಿ ಮತ್ತೆ ತಿರುಗಿ ಬಂದ್ಬಿಡ್ತೀವಿ. ಮತ್ತೆ ಯಾಕೆ ನೀವೆಲ್ಲ ಬರ್ತಾ ಇದ್ದೀರಾ? Aunty please aunty, aunty ಅಚ್ಚೊಟ್ಟಿಗೆ ನಾವು ಬರ್ತೀವಿ ಆಂಟಿ, ಇನ್ ಸ್ವಲ್ಪ ದಿನದಲ್ಲಿ ಸ್ಕೂಲ್ ಓಪನ್ ಆಗತ್ತೆ ಆಂಟಿ, ಪ್ಲೀಸ್ ಆಂಟಿ. Wonderla ನು ಚೆನ್ನಾಗಿ ಆಟ ಆಡ್ಲೇ ಇಲ್ಲ ಆಂಟಿ. ಸರಿ, ನಾನು ನಿಮ್ಮಮ್ಮನಿಗೆ ಕಾಲ್ ಮಾಡಿ ಹೇಳ್ತೀನಿ, ಅವರು ಅಂತ ಹೇಳಿದ್ರೆ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಆಯ್ತು ಆಂಟಿ. ಹಲೋ, ಹೇಳ್ರಿ.
ಸೀಟೆಲ್ಲ ಸಿಕ್ತಾ ಸ್ವೀಟಿ?
ಹಾ ರೀ, ಸೀಟೆಲ್ಲ ಸಿಕ್ತು, ಇನ್ನು ಖಾಲಿ ಇದೆ ಸೀಟು.
ಹೌದಾ? ಎಷ್ಟೊತ್ತಿಗೆ ಹೋಗತ್ತಂತೆ ಬಸ್ಸು?
ರಾತ್ರಿ 8 ಗಂಟೆ ಆಗತ್ತಂತೆ ರೀ.
ಹೌದಾ, ಸರಿ ಆಯ್ತು, ಹುಷಾರಾಗಿ ಹೋಗು. ಮನೆಗೆ ಹೋದ್ಮೇಲೆ ಕಾಲ್ ಮಾಡಾಯ್ತಾ?
ಆ ಆಯ್ತು ರೀ, ನೀವ್ ಎಷ್ಟು ಗಂಟೆಗೆ ಹೋಗ್ತೀರಾ?
ರಾತ್ರಿ 11 ಗಂಟೆ ಆಗತ್ತಂತ ಹೇಳ್ದ.
ಆ ಆಯ್ತು ರೀ, ಮಕ್ಳಿಗೆಲ್ಲಾದ್ರೂ ಊಟ ಕೊಡಿಸಿ ಆಯ್ತಾ ರಾತ್ರಿ?
ಹಾ ಸರಿ ಸರಿ, ನೀವೆಲ್ಲಿ ಊಟ ಮಾಡ್ತೀರಾ?
ಅಕ್ಕ ಹೇಳಿದ್ರು ಅಡಿಗೆ ಮಾಡ್ತೀನಿ, ಮನೆಗೆ ಬಂದು ಊಟ ಮಾಡಿ ಅಂತ ಹೇಳಿದ್ರು.
ಸರಿ ಸರಿ ಸರಿ, ಆಯ್ತು, ಇಡ್ತೀನಿ.
ಆ ಸರಿ ರೀ. ಅಮ್ಮ, ಯಾರಮ್ಮ? ಪಪ್ಪನಾ? ಹೌದಚ್ಚು, ಪಪ್ಪ ಕಾಲ್ ಮಾಡಿದ್ರು. ಏನಚ್ಚು? ಏನೂ ಇಲ್ಲ ಅಮ್ಮ. ಚುಮ್ಮಿ ಅಕ್ಕ ಇನ್ನೂ ಅಳ್ತಾ ಇದ್ದಾರಾ? ಯಪ್ಪ, ಆಗ್ಲಿಂದ ಇನ್ನೂ ಅಳ್ತಾನೇ ಇದಾರೆ ಚುಮ್ಮಿ ಅಕ್ಕ. ಹಂಗಂದ್ರೆ ಅವ್ರಿಗೆ ಅಜ್ಜಿಗೆ ಹುಷಾರಿಲ್ಲ ಅಂತ ನಿಜವಾಗ್ಲೂ ಅಳ್ತಾ ಇದಾರಾ ಅಂತ. ಪಾಪ ಚುಮ್ಮಿ ಅಕ್ಕ. ಏನಚ್ಚು? ಯಾಕ್ ಚುಮ್ಮಿ ಅಕ್ಕ ಅಳ್ತಾನೇ ಇದ್ದೀರಾ? ಅಳ್ಬೇಡಿ, ನಿಮ್ಮ ಅಜ್ಜಿಗೆ ಹುಷಾರಾಗ್ಬಿಡತ್ತೆ ಗೊತ್ತಾ? ನಾನು ಅದಕ್ಕೆ ಅಳ್ತಾ ಇಲ್ಲ ಅಚ್ಚು. ಅಜ್ಜಿ ಮನೇಲಿ ಯಾವುದೇ ಎಂಟರ್ಟೈನ್ಮೆಂಟ್ ಏನಿಲ್ಲ, ಒಂದ್ ಟಿವಿನೂ ಇಲ್ಲ. ಅಲ್ಲೋದ್ರೆ ತುಂಬಾ ಬೋರ್ ಹೊಡೆಯುತ್ತೆ ಗೊತ್ತಾ? ನನ್ ಮನೆಯಲ್ಲಿ ಒಂದ್ ವಿಡಿಯೋ ಗೇಮ್ ಆಡೋದಿಟ್ಕೊಂಡಿದ್ದೆ, ಅದನ್ನ ತರ್ತಾ ಇದ್ದೆ ಹಿಂಗೆ ಅಂತ ಗೊತ್ತಾಗಿದ್ರೆ ಅದಕ್ಕೆ ಅಳು ಬರ್ತಾ ಇದೆ. ಏಯ್, ಯಾಕೆ ಹಿಂಗೆ ಬಸ್ಸಲ್ಲಿ ಉಗಿತಾ ಇದ್ಯಾ? ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೊಳ್ತಾರೆ? ಇಲ್ಲಿ ಯಾರಿದ್ದಾರೆ ನಮ್ಮನ್ನ ನೋಡಕ್ಕೆ? ಇರೋದ್ ನಾವ್ 8 ಜನ ಅಷ್ಟೇ, ಒಂದ್ ಡ್ರೈವರು ಒಂದ್ ಕಂಡಕ್ಟರ್, ಇಷ್ಟೇ ಜನ ಇರೋದು. ನೋಡಿದ್ರೆ ನೋಡ್ತಾರೆ ಬಿಡು. ಏ ಅಚ್ಚು, ಯಾಕೆ ನೀನು ನನ್ನ ನೋಡಿ ಹುಗ್ದಿದ್ದು? ಉಗ್ಗಿದೆ ಏನ್ ಮಾಡ್ತಾರೆ ಚುಮ್ಮಿ ಅಕ್ಕ? ನಾನು ನಿಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದೀರಾ.
ಅಂತ ಪಾಪ ಅನ್ಕೊಂಡ್ರೆ ನಿಮ್ಗೆ ಅಜ್ಜಿ ಮನೆಗೆ ಹೋದ್ರೆ ಅಲ್ಲಿ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಅನ್ಬಿಟ್ಟು ನೀವು ಅಳ್ತಾ ಇದ್ದೀರಾ ಅಂತ ಗೊತ್ತಾದ್ಮೇಲೆ ಉಗಿದೆ ಏನ್ ಮಾಡ್ತಾರೆ ಚುಮ್ಮಿ ಅಕ್ಕ? ಹೌದಾ, ನೀನು ನಮ್ಮ ಅಜ್ಜಿ ಮನೆಗೆ ಬರ್ತೀಯಲ್ಲ, ಆಗ ಗೊತ್ತಾಗತ್ತೆ ಅಲ್ಲಿ ಹೆಂಗ್ ಬೋರ್ ಆಗತ್ತೆ ಅಂತ ಅನ್ಬಿಟ್ಟು. ಅದನ್ನು ನೋಡ್ಬಿಡೋಣ ಬಿಡಿ. ಇವಳು ಆಗ್ಲೇ ಆಟ ಆಡೋದ್ ಬಿಟ್ಬಿಟ್ಟು ತಲೆ ತಿರುಗ್ತಾ ಇದೆ, ವಾಂತಿ ಬರಂಗ್ ಆಗ್ತಾ ಇದೆ, ಮನೆಗೆ ಹೋಗ್ಬೇಕಂತ ಅನ್ಬಿಟ್ಟು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ಲು. ಈಗ ಇವಳಿಗೆ ಮನೆ ನೆನ್ಪಾಗ್ಲಿಲ್ವಾ? ಬೀದಿ ಬೀದಿ ತಿರ್ಗಂಗೆ ಊರೂರ್ ತಿರುಗ್ತಾ ಇದ್ದಾಳೆ, ಈಗೆಲ್ಲ ಇವಳಿಗೆ ಮನೆಗೆ ಹೋಗ್ಬೇಕಂತ ಅನ್ಸ್ಲಿಲ್ವಾ? ಏಯ್ ಏ ರೇಷ್ಮಾ, ಏನ್ ಅಚ್ಚು ಅಚ್ಚು ಇರ್ಲಿ, ಈಗ ನಿನಗೆ ಮನೆಗೆ ಹೋಗ್ಬೇಕಂತ ಆಗ್ಲಿಲ್ವಾ? ಹರೇ ಅಮ್ಮಿ, ಅಮ್ಮಿನೂ ಇಲ್ಲ ಡುಮ್ಮಿನೂ ಇಲ್ಲ. ಹೇಳು, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳು. ಅಚ್ಚು, ಆಗ್ಲೇ ನನ್ಗೆ ಮನೆಗೆ ಹೋಗ್ಬೇಕಂತ ಆಯ್ತು, ಈಗ ಹಂಗೆ ಇಲ್ಲ, ನನ್ಗೆ ನಾರ್ಮಲ್ ಆಗಿ ಐತೆ. ಯಾಕೆ ನೀನು ಸಿಟ್ಟಿಗೆ ಮಾಡ್ಕೊಳ್ತೀಯಾ? ಎಲ್ಲ ನಿನ್ನಿಂದಾನೆ. ನೀನ್ ಯಾವಾಗ ನಿನ್ ಬಾಯಿ ಇಟ್ಟು ಮನೆಗೆ ಹೋಗೋಣ ಅಂತ ಅಲ್ಲೇ ಮುಗೀತು ಕತೆ, ಅರ್ಧದಲ್ಲೇ Wonderla ದಿಂದ ಹೊರಗೆ ಬಂದಾಯ್ತು. ಈಗ ನಿನ್ಗೆ ಎಲ್ಲ ವಾಂತಿ ಬರೋದು ಹೋಗ್ಬಿಡ್ತಾ? ಈಗ ಬರುತ್ತೆ ನೋಡು ವಾಂತಿ ನಿಂಗೆ. ಅಮ್ಮಿ ಅಬ್ಬಾ ತಗೋ. ಅವ್ವ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.